Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಬೆಳಗಿನ ಸಮಯ ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇನೆ. ಈ ಒಂದು ದಿನವನ್ನು ತಿರುಗಿ ಕಾಣಲಿಕ್ಕೆ ದೇವರು ಕೊಟ್ಟ ಒಳ್ಳೆಯ ಕೃಪೆಗಾಗಿ ಸ್ತೋತ್ರ. ಈ ದಿನವೂ ಕೂಡ ದೇವರನ್ನು ಆರಾಧಿಸಿ ದೇವರ ಸಮ್ಮುಖದಲ್ಲಿ ಆತನ ಮಕ್ಕಳಾದ ನಾವು ಆತನನ್ನು ಕೊಂಡಾಡಲಿಕ್ಕೆ ದೇವರು ನಮಗೆ ಒಳ್ಳೆಯ ಅವಕಾಶಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಅದನ್ನು ನೆನೆಸಿ ನಾವು ಮನಪೂರ್ವಕವಾಗಿ ದೇವರನ್ನ ಸ್ತುತಿ ಮಾಡೋರಾಗಿರೋಣ. ಮುಂದಿರುವ ಸಮಯ ವಾಕ್ಯ ಸಂದೇಶಕ್ಕಾಗಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಾದ ನಾವೆಲ್ಲರೂ ಒಟ್ಟಾಗಿ ಸೇರಿ ನಿನ್ನ ಮಾತುಗಳನ್ನು ಕೇಳಲಿಕ್ಕಾಗಿ ನಾವು ನಿನ್ನ ಮುಂದೆ ಆಗಿದ್ದೇವೆ. ನೀವು ನಮ್ಮೊಂದಿಗೆ ಮಾತನಾಡಿರಿ. ನಮ್ಮ ಜೀವಿತದ ಹಾದಿಯಲ್ಲಿ ನಿನ್ನ ಮಾತುಗಳೇ ನಮಗೆ ಬಲವಾಗಿ, ಧೈರ್ಯವಾಗಿ, ನಮಗೆ ಅಪ್ಪ ಒಂದು ಮುಂಬಲವಾಗಿ ಮಾರ್ಪಡಲಿ. ನಿನ್ನ ಕರಗಳಲ್ಲಿ ಒಪ್ಪಿಸ್ತೇವೆ. ನೀವು ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿರಿ. ಎಲ್ಲ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ಸಾಲದಿಂದ ಬಿಡುಗಡೆ ಹೊಂದುವುದು ಹೇಗೆ ಎಂಬುದಾಗಿರುವಂಥ ವಿಷಯದ ಕುರಿತು ಈ ದಿನ ನಾವು ಧ್ಯಾನ ಮಾಡಿಕೊಳ್ಳೋಣ. ಅನೇಕರು ಈ ದಿನಗಳಲ್ಲಿ ಸಾಲವೆಂಬ ಸೆರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಅನೇಕರನ್ನ ನಾವು ನೋಡೋದಾದರೆ ಅನ್ಯರಲ್ಲೂ ಕೂಡ ಅನೇಕರು ಸಾಲವೆಂಬ ಸೆರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ನಂತರ ದೇವರ ಮಕ್ಕಳೆಂಬುದಾಗಿ ಕರೆಸಿಕೊಳ್ಳುವರು ಕೂಡ ಸಾಲ ಎಂಬ ಸೆರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಯಾರಿಗೆ ನಾವು ಮಾತಾಡಿಸಿದ್ರು ಕೂಡ ನನಗೆ ಇಷ್ಟು ಸಾಲ ಇದೆ, ಅಷ್ಟು ಸಾಲ ಇದೆ ಎಂಬುದಾಗಿ ಹೇಳಿಕೊಳ್ಳುವ ಪರಿಸ್ಥಿತಿಯಲ್ಲಿ ಜನರು ಈ ದಿನಗಳಲ್ಲಿ ಬಂದಿದ್ದಾರೆ. ಸಾಲದ ನಿಮಿತ್ತ ಎಷ್ಟೋ ಜನ ಮರಣ ಹೊಂದುತ್ತಾ ಇದ್ದಾರೆ. ಸಾಲ ಎಂಬ ಈ ಒಂದು ಬಂಧನ ಜನರನ್ನ ಬಂಧಿಸ್ತಾ ಇದೆ. ಏನೇ ಮಾಡಿದ್ರೂ ಸಾಲದಿಂದ ಹೊರಬರ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಂಬುದಾಗಿ ಅನೇಕ ಜನರು ಚಿಂತೆಗೀಡಾಗಿದ್ದಾರೆ. ಎಷ್ಟು ಸಾಲ ತೀರಿಸಬೇಕೆಂಬುದಾಗಿ ಪ್ರಯತ್ನ ಮಾಡಿದ್ರು ಕೂಡ ಸಾಲದ ಮೇಲೆ ಸಾಲ ಹೆಚ್ಚಾಗ್ತಾ ಇದೆಯಲ್ಲ, ಸಾಲದಿಂದ ನನಗೆ ಒಂದು ಬಿಡುಗಡೆನೇ ಸಿಗ್ತಾ ಇಲ್ವಲ್ಲ ಎಂಬುದಾಗಿರುವಂಥ ಚಿಂತೆ ಮಾಡುವ ಜನರು ಈ ದಿನಗಳಲ್ಲಿ ಹೆಚ್ಚಾಗಿದ್ದಾರೆ. ಹಾಗಾದರೆ ನಾವು ಸತ್ಯವೇದದ ಆಧಾರಿತವಾಗಿ ಈ ಸಾಲದಿಂದ ನಾವು ಹೇಗೆ ಬಿಡುಗಡೆ ಹೊಂದಬಹುದು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಅದರ 13ನೇ ಅಧ್ಯಾಯ 5ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ದ್ರವ್ಯ ಆಶೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ. ನಾನು ನಿಮ್ಮನ್ನ ಎಂದಿಗೂ ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ಹಾಗಾದರೆ ಈ ವಾಕ್ಯ ನಮಗೆ ಹೇಳ್ತಾ ಇರುವಂಥದ್ದು, ನಮಗೆ ಇರುವುಗಳಲ್ಲಿ ನಾವು ತೃಪ್ತರಾಗಿರಬೇಕು. ಈ ಸಾಲದಿಂದ ನಾವು ಹೇಗೆ ಬಿಡುಗಡೆ ಹೊಂದಬಹುದು ಎಂಬುದಾಗಿರುವ ವಿಷಯದ ಕುರಿತು ನಾವು ವಾಕ್ಯವನ್ನು ಓದಿ ಧ್ಯಾನ ಮಾಡಿಕೊಳ್ಳುವಾಗ ಹೇಗೆ ನಾವು ಬಿಡುಗಡೆ ಹೊಂದಬೇಕಂದ್ರೆ, ನಮಗೆ ಇರುವುದರಲ್ಲಿ ನಾವು ತೃಪ್ತರಾಗುವಾಗ ಮಾತ್ರವೇ ನಾವು ಸಾಲದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ. ನೀವು ಒಂದು ಬಾರಿ ಯೋಚನೆ ಮಾಡಿ ನೋಡಿ, ಯಾಕೆ ನನ್ನ ಸಾಲದಿಂದ ಹೊರಬರ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ನನ್ನ ಸಾಲ ತೀರ್ತಾ ಇಲ್ಲ, ಯಾಕೆ ನಾನು ಎಷ್ಟೇ ದುಡಿದ್ರೂ ನನ್ನ ಸಾಲದಿಂದ ಒಂದು ಬಿಡುಗಡೆ ನನಗೆ ಸಿಗ್ತಾ ಇಲ್ಲ ಎಂಬುದಾಗಿ ನೀವು ಯೋಚನೆ ಮಾಡೋದಾದರೆ, ನಿಮಗಿರುವ ಸಾಲದಲ್ಲಿ ನಿಮಗೆ ಒಂದು ಮುಕ್ತಿ ಯಾಕೆ ಸಿಗ್ತಾ ಇಲ್ಲ ಅಂದರೆ, ನಿಮಗೆ ಇರುವುಗಳಲ್ಲಿ ತೃಪ್ತರಾಗಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಇರುವುಗಳಲ್ಲಿ ನೀವು ತೃಪ್ತರಾದರೆ ಮತ್ತೆ ನೀವು ಸಾಲ ಮಾಡಬೇಕಾದ ಅವಶ್ಯಕತೆನೇ ಬರೋಲ್ಲ. ಯಾಕೆಂದರೆ ಮನುಷ್ಯನಿಗೆ ತೃಪ್ತಿ ಇಲ್ಲ, ಎಲ್ಲದರಲ್ಲಿಯೂ ತೃಪ್ತಿ ಇಲ್ಲ. ಮನುಷ್ಯನಿಗೆ ಏನೆಲ್ಲ ಇದ್ರೂ ಕೂಡ ತೃಪ್ತಿ ಹೊಂದಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲ ವಿಷಯಗಳನ್ನು ನಾವು ಗಮನಿಸಿ ನೋಡೋದಾದ್ರೆ ನೋಡಿ, ಒಳ್ಳೆ ಉತ್ತಮವಾದ ಮನೆ ಇರ್ತದೆ, ಆದರೂ ಕೂಡ ಅದರಲ್ಲಿ ತೃಪ್ತಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಒಳ್ಳೆ ಒಂದು ವಾಹನ ಇರ್ತದೆ, ಆದರೂ ಕೂಡ ಮನುಷ್ಯನಿಗೆ ತೃಪ್ತಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಮನೆಯಲ್ಲಿ ಬೇಕಾದ ಎಲ್ಲ ವಸ್ತುಗಳು ಇರ್ತವೆ, ಆದರೂ ಕೂಡ ಮನುಷ್ಯನಿಗೆ ತೃಪ್ತಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಅದ್ರ ಮೇಲೆ ಒಂದು ಆಸೆ, ಇನ್ನೂ ಚೆನ್ನಾಗಿರೋದು ಬೇಕು, ಇನ್ನೂ ಚೆನ್ನಾಗಿರೋದನ್ನು ತೆಗೆದುಕೊಳ್ಬೇಕು, ಇನ್ನೂ ಅವ್ರು ತೆಗೆದುಕೊಂಡಂಗೆ ತೆಗೆದುಕೊಳ್ಬೇಕು ಎಂಬುದಾಗಿರುವಂಥ ತೃಪ್ತಿ ಇಲ್ಲದ ಮನುಷ್ಯನ ಜೀವಿತ ನನ್ನ ಸಾಲಗಾರನಾಗಿ ಮಾಡ್ತಾ ಇದೆ ಎಂಬುದಾಗಿ ಮನುಷ್ಯ ಯೋಚಿಸಿ ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದರೆ ನೀವು ನಿಮ್ಮನ್ನ ಯೋಚನೆ ಮಾಡಿ ನೋಡಿ, ಯಾಕೆ ನೀವು ಸಾಲ ಮಾಡಿದ್ದೀರಾ ಎಂಬುದಾಗಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡಿಕೊಂಡು ನೋಡಿ. ಅವಶ್ಯಕತೆ ಇಲ್ಲದೆ ಇರುವಂಥ ವಿಷಯಗಳಿಗೆ ಹೆಚ್ಚಿನ ಜನರು ಸಾಲಕ್ಕೆ ಬೀಳುವಂಥದ್ದು. ಅವಶ್ಯಕತೆ ಇರುವಂಥ ವಿಷಯಗಳಿಗೆ ಅವರು ಮಾಡುವ ಕೆಲಸದಿಂದ ಸಿಕ್ಕುವ ಹಣವೇ ಸಾಕಾಗ್ತದೆ. ಅವರು ಪ್ರಯಾಸಪಟ್ಟು ಅವರ ಸಿಕ್ಕುವ ಕೂಲಿಯೇ ಅವರ ಅವಶ್ಯಕತೆಗೆ ಸಾಕಾಗ್ತದೆ. ಆದರೆ ಯಾಕೆ ನಾವು ಸಾಲದಲ್ಲಿ ಬೀಳ್ತಾ ಇದ್ದೇವೆ ಅಂತ ನೋಡೋದಾದರೆ, ಆ ಅವಶ್ಯಕತೆ ಇಲ್ಲದೆ ಇರುವಂಥ ವಿಷಯಗಳಿಗೆ ನಾವು ಇನ್ವಾಲ್ವ್ ಆಗುವಾಗ, ಅವಶ್ಯಕತೆ ಇಲ್ಲದ ವಿಷಯಗಳ ಮೇಲೆ ಹೆಚ್ಚಾಗಿ ಗಮನ ಇಡುವಾಗ ಏನಾಗ್ತೇವೆ, ಸಾಲಗಾರರಾಗಿ ಮಾರ್ಪಡ್ತೇವೆ. ಅದರಿಂದ ಸಾಲದಿಂದ ನಮಗೊಂದು ಬಿಡುಗಡೆ ಬೇಕಂದ್ರೆ ಇರುವುಗಳಲ್ಲಿ ನಾವು ತೃಪ್ತರಾಗಬೇಕು. ಏನು ನಮ್ಮಲ್ಲಿ ಇರ್ತದೋ ಅದು ನನಗೆ ಸಾಕೆ ಎಂಬುದಾಗಿ ನೀವು ಚಿಂತೆ ಮಾಡಿ ನೋಡಿ, ಎಂದಿಗೂ ನಮಗೆ ಸಾಲ ಬರಲ್ಲ. ಸಾಲ ಅಧಿಕವಾಗಲಿಕ್ಕೆ ಕಾರಣ ನಮಗೆ ಇರುವುದರಲ್ಲಿ ತೃಪ್ತರಾಗ್ಲಿಕ್ಕೆ ಆಗ್ತಾ ಇಲ್ಲ. ಹೆಚ್ಚಿನ ಆಸೆ, ಈ ಆಸೆ ಎಂಬುವಂಥದ್ದು ನಮ್ಮನ್ನು ಸಾಲಗಾರರಾಗಿ ಮಾಡ್ತಾ ಇದೆ. ಇನ್ನೊಂದು ವಾಕ್ಯವನ್ನು ನಾವು ನೋಡೋದಾದ್ರೆ, ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 34ನೇ ವಚನವನ್ನು ನಾವು ಓದೋದಾದ್ರೆ, ಅದರಿಂದ ನಾಳಿನ ವಿಷಯವಾಗಿ ಚಿಂತೆ ಮಾಡಬೇಡಿರಿ, ನಾಳಿನ ದಿನವು ತನ್ನದನ್ನ ತಾನೇ ಚಿಂತಿಸಿಕೊಳ್ಳುವುದು, ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ಒಂದನೇದಾಗಿ ನಾವು ಧ್ಯಾನ ಮಾಡಿಕೊಂಡು ತೃಪ್ತಿ ಇಲ್ಲದ ಕಾರಣ ಸಾಲಕ್ಕೆ ಮನುಷ್ಯ ಕುಲವು ಬೀಳ್ತಾ ಇದೆ ಎಂಬುದಾಗಿ. ಎರಡನೇದಾಗಿ ನಾವು ನೋಡಿಕೊಳ್ಳೋಣ, ನಾಳಿನ ಕುರಿತು ಹೆಚ್ಚಾದ ಚಿಂತೆ ಜನರಿಗೆ. ನಾವು ನೋಡಿ, ಯಾರೇ ಆದರೂ ಅವತ್ತಿಗೆ ಬೇಕಾದದ್ದೆಲ್ಲವೂ ಅವ್ರಿಗೆ ಇರ್ತದೆ, ಆದರೂ ಕೂಡ ನಾಳೆ ಏನು ಮಾಡ್ಬೋದು, ನಾಳೆ ಏನು ಮಾಡಬೇಕಾಗ್ತದೆ, ನಾಳಿನ ಚಿಂತೆ ಹೆಚ್ಚಾಗಿ ಬರುವಾಗಲೇ ಸಾಲಕ್ಕೆ ಜನರು ಬೀಳೋದು. ನಾಳೆ ನಾನು ಇಂಥದ್ದನ್ನು ಮಾಡಬೇಕಲ್ಲ, ನಾಳೆ ದಿನ ಇಂಥದ್ದನ್ನು ತೆಗೆದುಕೊಳ್ಬೇಕಲ್ಲ, ನಾಳೆ ಇಂಥ ಖರ್ಚಿದೆಯಲ್ಲ, ನಾಳೆ ಇಂಥವ್ರು ಬಂದು ಕೇಳ್ತಾರಲ್ಲ ಎಂಬುದಾಗಿ ಚಿಂತೆ ಮಾಡಿ ಮಾಡಿ ಇನ್ನಷ್ಟು ಸಾಲ ಮನುಷ್ಯನಿಗೆ ಹೆಚ್ಚಾಗ್ತಾ ಇದೆ. ಅದರಿಂದಲೇ ಸಾಲದಿಂದ ಒಂದು ಬಿಡುಗಡೆ ಆಗ್ತಾ ಇಲ್ಲ. ನಾಳಿನ ಕುರಿತು ನೀವು ಚಿಂತೆ ಮಾಡದೇ ಇದ್ದರೆ ನೀವು ಸಾಲದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ. ಒಂದನೇದಾಗಿ ಇರುವುಗಳಲ್ಲೇ ತೃಪ್ತರಾದರೆ ಸಾಕು, ನಿಮ್ಮ ಸಾಲದಿಂದ ಖಂಡಿತ ನಿಮಗೆ ಬಿಡುಗಡೆ ಸಿಗ್ತದೆ. ಎರಡನೇದಾಗಿ ನಾಳೆನ ಕುರಿತು ನೀವು ಚಿಂತನೆ ಮಾಡೋದನ್ನು ಬಿಟ್ಟರೆ ನೀವು ಸಾಲದಿಂದ ಖಂಡಿತ ಬಿಡುಗಡೆ ಆಗ್ತೀರಿ. ಯಾಕೆಂದರೆ ಇರುವುದನ್ನು ಕೊಟ್ಟು ನೀವು ಸಾಲ ತೀರಿಸ್ಕೊಂಡ್ರೆ ನಾಳೆಗೆ ಬೇಕಾದದ್ದನ್ನು ನೀವು ದುಡ್ಕೊಬೋದು. ಆದರೆ ನೀವು ಇರೋದನ್ನು ಇಟ್ಕೊಂಡು ಸಾಲ ಮಾಡೇ ಸಾಲ ತೀರಿಸ್ಲಿಕ್ಕೆ ಹೋಗ್ತೀರಾ. ಅನೇಕರು ಇದನ್ನೇ ಮಾಡೋದು, ಸಾಲ ಮಾಡೋದು ಒಂದು ಕಡೆ, ನಂತರ ತೀರಿಸೋದು ಸಾಲನೇ. ಮತ್ತೆ ಸಾಲ ಎಲ್ಲಿ ತೀರ್ತದೆ? ಸಾಲ ಅಲ್ಲೇ ಉಟ್ಕೊಳ್ತದೆ ಅಲ್ವಾ? ಸಾಲ ಮಾಡಿದ್ದು ಮತ್ತೆ ಸಾಲ ಆಗುಳಿತದೆ, ತೀರಿದ್ದು ಸಾಲ ತೀರಿದ್ದಾಗೆ ಮಾರ್ಪಡ್ತದೆ. ಸಾಲ ತೀರಿಸ್ಲಿಕ್ಕಾಗಲ್ಲ. ದಿನ ಹಾಗೆ ಮಾಡಿ ಮಾಡಿ ಬರುವಾಗ ಸಾಲದಿಂದ ಒಂದು ಮುಕ್ತಿ ಇಲ್ಲ ಎನ್ನುವ ಪರಿಸ್ಥಿತಿಯನ್ನು ನಾವು ಕಾಣ್ತೇವೆ. ಅದರಿಂದ ಇರುವುಗಳಲ್ಲಿ ತೃಪ್ತರಾದರೆ ಸಾಲದಿಂದ ಖಂಡಿತ ನಮಗೆ ಒಂದು ಬಿಡುಗಡೆ ಸಿಗ್ತದೆ. ಎರಡನೇದಾಗಿ ನಾಳಿನ ಕುರಿತು ನಾವು ಚಿಂತೆ ಮಾಡೋದನ್ನು ಬಿಟ್ಟರೆ ನಮಗೆ ಸಾಲದಿಂದ ಖಂಡಿತ ನಮಗೇನಾಗ್ತದೆ, ಒಂದು ತೃಪ್ತಿ ಸಿಗ್ತದೆ. ಸಾಲದಲ್ಲಿ ನಾವು ಬಿಡುಗಡೆಯನ್ನು ಕಂಡುಕೊಳ್ಳಬಹುದು. ಯೇಸು ಸ್ವಾಮಿಯನ್ನು ಕಂಡುಕೊಂಡು ಯೇಸು ಸ್ವಾಮಿಯ ಮಕ್ಕಳಾಗಿರುವ ಅನೇಕರು ಕೂಡ ಈ ದಿನಗಳಲ್ಲಿ ಸಾಲಗಾರರಾಗಿ ಮಾರ್ಪಡ್ತದೆ. ಅವರಿಗೆ ವಾಕ್ಯ ಏನು ಹೇಳ್ತದೆ ಎಂಬುದಾಗಿ ನಾವು ನೋಡೋದಾದ್ರೆ, ನಮಗೆ ದೇವರು ಸಹಾಯ ಮಾಡಲಿಕ್ಕೆ ಶಕ್ತನು, ಆತನು ಎಂದಿಗೂ ಕೈ ಬಿಡಲ್ಲ. ಇಬ್ರಿಯ ಪತ್ರಿಕೆಯಲ್ಲಿ ನಾವು ಓದಿಕೊಂಡು ಆತನು ಎಂದಿಗೂ ಕೈ ಬಿಡಲ್ಲ. ನಮಗಿರುವ ಭರವಸೆ ದೇವರ ಮೇಲೆ ಆದರೆ, ಇರುವುಗಳಲ್ಲಿ ತೃಪ್ತರಾಗಿ ದೇವರ ಮೇಲೆ ನಂಬಿಕೆ ಇಡೋದಾದರೆ ಖಂಡಿತವಾಗ್ಲೂ ಮುಂದೆ ಸಾಲ ಮಾಡುವ ಅವಶ್ಯಕತೆ ನಮ್ಮ ಜೀವಿತದಲ್ಲಿ ಬರಲ್ಲ. ಅದರಿಂದ ಸಾಲ ಮಾಡಿ ಬಳಲಿ, ಯಾಕೆ ನನ್ನ ಸಾಲದಿಂದ ನನಗೊಂದು ಬಿಡುಗಡೆ ಸಿಗ್ತಾ ಇಲ್ಲ ಎಂಬುದಾಗಿ ಚಿಂತೆ ಮಾಡುವವರು ನೀವಾಗಿರೋದಾದರೆ ಸಾಲದಿಂದ ಬಿಡುಗಡೆ ಹೊಂದುವುದು ಹೇಗೆ ಎಂಬುದಾಗಿರುವ ವಾಕ್ಯದ ಸಂದೇಶವನ್ನು ನಿಮ್ಮ ಮುಂದೆ ತಿಳಿಸಿದ್ದೇನೆ. ಒಂದನೇದಾಗಿ ನಾವು ಇರುವುದರಲ್ಲಿ ತೃಪ್ತರಾದರೆ ನಮ್ಮ ಸಾಲದಿಂದ ಖಂಡಿತವಾಗ್ಲೂ ನಮಗೆ ಒಂದು ಮುಕ್ತಿ ಸಿಗ್ತದೆ. ಎರಡನೇದಾಗಿ ನಾವು ನಾಳೆ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟರೆ, ಸಾಲ ತೆಗೆದು ಸಾಲ ತೀರಿಸೋದನ್ನು ಬಿಟ್ಟು ನಾವೇನು ಮಾಡೋಣ, ಸಾಲ ಮುಕ್ತಿಗೋಸ್ಕರ ನಾವು ದುಡಿಯುವುದರಲ್ಲಿ ಯಾವುದನ್ನು ಮಾಡದೆ ಹೋದರೂ ನಾನು ಸಾಲ ಮಾತ್ರ ತೀರಿಸಲೇಬೇಕೆಂಬುದಾಗಿ ಇರೋದರಲ್ಲಿ ತೃಪ್ತರಾಗಿ ನಾವೇನು ಮಾಡೋಣ, ನಮ್ಮ ಸಾಲವನ್ನು ತೀರಿಸಿಕೊಳ್ಳೋಣ, ಸಾಲದಿಂದ ಒಂದು ಬಿಡುಗಡೆಯನ್ನು ಹೊಂದಿಕೊಳ್ಳೋಣ. ಖಂಡಿತವಾಗ್ಲೂ ನೀವು ಇರುವುದರಲ್ಲಿ ತೃಪ್ತರಾಗಿ ನೋಡಿ, ನಿಮ್ಮ ಸಾಲದಿಂದ ನಿಮಗೆ ಒಂದು ಮುಕ್ತಿ. ಖಂಡಿತವಾಗ್ಲೂ ನಾಳೆ ಕುರಿತು ಚಿಂತಿಸೋದನ್ನು ನೀವು ಬಿಟ್ಟು ನೋಡಿ, ನಿಮಗೆ ಸಾಲದಿಂದ ಒಂದು ಬಿಡುಗಡೆ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ದೇವರು ನಿಮ್ಮನ್ನು ಸಾಲದಿಂದ ಬಿಡಿಸಿ ಒಳ್ಳೆ ವಿಶಾಲತೆಗೆ ನಡೆಸಲಿ. ಎಷ್ಟು ಸಾಲ ಇದ್ರೂ ಪರವಾಗಿಲ್ಲ, ದೇವರ ಹತ್ರ ನೀವು ಆತುಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿ, ಇನ್ನು ಮುಂದೆ ನಾನು ಸಾಲಗಾರನಾಗ್ಲಿಕ್ಕೆ ಇಷ್ಟಪಡಲ್ಲಪ್ಪ, ಹೇಗೋ ಮಾಡೋದನ್ನು ಮಾಡಿಬಿಟ್ಟೆ, ನನಗಿದರಿಂದ ಒಂದು ಬಿಡುಗಡೆ ಕೊಡು ಎಂಬುದಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ದೇವರ ಹತ್ರ ಕೇಳಿಕೊಳ್ಳುವುದಾದರೆ ಖಂಡಿತವಾಗ್ಲೂ ದೇವರು ಸಹಾಯ ಮಾಡ್ತಾನೆ. ಎರಡನೇದಾಗಿ ದೇವರು ಹೇಳಿದ ಮಾತುಗಳನ್ನು ಅನುಸರಿಸಿ ನಡೆಯುವುದಾದರೆ ಅದಕ್ಕೆ ಬೇಕಾದ ಮಾರ್ಗವನ್ನು ಕೂಡ ದೇವರು ತೆರೆದುಕೊಡ್ತಾನೆ. ಈಗಾಗಲೇ ದೇವರು ನಿಮ್ಮೊಂದಿಗೆ ಹೇಳಿದ್ದಾನೆ, ಸಾಲದಿಂದ ಹೇಗೆ ಬಿಡುಗಡೆ ಹೊಂದಿಕೊಳ್ಳುವುದು. ಒಂದು, ನಿಮಗಿರುವುದರಲ್ಲಿ ನೀವು ತೃಪ್ತರಾಗಿ ಸಾಲ ಮಾಡಿ ಏನು ವಸ್ತುಗಳನ್ನು ತೆಗೆದುಕೊಳ್ಳಿಕ್ಕೆ ಇನ್ನು ಮುಂದೆ ಹೋಗಬೇಡಿರಿ. ಎರಡನೇದಾಗಿ ನಾಳಿನ ವಿಷಯದಲ್ಲಿ ಯಾವ ಚಿಂತೆಗಳು ನೀವು ಇಟ್ಟುಕೊಳ್ಳಬೇಡಿರಿ. ಕಾರಣ, ಅನೇಕರು ಸಾಲ ಮಾಡೋದು, ಅಯ್ಯೋ ನಾಳೆ ಇಂಥ ಕೆಲಸ ಇದೆಯಲ್ಲ, ಯಾರು ದುಡ್ಡು ಕೊಡಲ್ವಲ್ಲ, ನಾನು ಅದರಿಂದ ಸಾಲ ಮಾಡಿಬಿಡೋದ, ನಾಳೆ ನಾಳೆ ಎಂಬುದಾಗಿ ಹೇಳಿ ಹೇಳಿ ಏನು ಮಾಡ್ತಾ ಇದ್ದೀವಿ, ಈ ದಿನವೇ ಸಾಲ ಮಾಡಿಕೊಂಡು ಸಾಲಗಾರರಾಗಿ ಮಾರ್ಪಡ್ತಾ ಇದ್ದೀವಿ. ಅದರಿಂದ ಇರುವ ಸಾಲಕ್ಕೆ ಒಂದು ಮುಕ್ತಿ ಬೇಕಂದರೆ ಇರುವುದರಲ್ಲಿ ತೃಪ್ತರಾಗಿ ನಾಳೆಯ ಕುರಿತಿರುವ ಚಿಂತೆಯನ್ನು ಬಿಡಿ. ದುಡಿಯುವುದರಲ್ಲಿ ಸಾಲ ಮುಗಿಸಿಕೊಳ್ಳಿಕ್ಕಾಗಿ ಮಾತ್ರ ಪ್ರಯತ್ನ ಮಾಡಿ. ಎಷ್ಟು ಕೈಯಲ್ಲಿ ದುಡಿತೀರೋ, ಎಷ್ಟು ನಿಮಗೆ ಆದಾಯ ಬರ್ತದೋ ಅದರಲ್ಲಿ ಮೊದಲನೇದಾಗಿ ನಾನು ಸಾಲ ಮುಕ್ತಿ ಹೊಂದಬೇಕು, ಅದಕ್ಕಾಗಿ ಪ್ರಯಾಸ ಪಡ್ತೇನೆ, ಸಾಲ ಇಲ್ಲದೆ ಜೀವಿಸುವಂಥ ಒಂದು ವ್ಯಕ್ತಿಯಾಗಿ ನಾನು ಮಾರ್ಪಡಬೇಕೆಂಬುದಾಗಿ ನೀವು ತೀರ್ಮಾನ ಮಾಡಿಕೊಂಡ್ರೆ ನೀವು ಸಾಲಗಾರರಾಗಿ ಅಲ್ಲ, ಅನೇಕರಿಗೆ ಸಹಾಯ ಮಾಡುವವರಾಗಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಈ ವಾಕ್ಯ ಕೇಳುವ ಯಾರೆಲ್ಲ ಸಾಲಗಾರರಾಗಿದ್ದಾರೋ ಅವರೆಲ್ಲ ಸಾಲದಿಂದ ಹೊರಬರಲಿಕ್ಕೆ ದೇವರು ಕೃಪೆ ಕೊಡು. ಮುಂದಿನ ದಿನಗಳಲ್ಲಿ ವಾಕ್ಯದ ಮೂಲಕ ಒಂದು ಸಾಲದಿಂದ ನನಗೆ ಮುಕ್ತಿ ಸಿಕ್ಕಿದೆ ಎಂಬುದಾಗಿ ತಿಳಿದುಕೊಂಡು ಅನೇಕರು ಅನೇಕರಿಗೆ ಇದನ್ನು ಕಳಿಸಿಕೊಟ್ಟು ಸಾಲದಿಂದ ಬಿಡುಗಡೆ ಹೊಂದಿಕೊಳ್ಳುವ ಒಂದು ಮಾರ್ಗವನ್ನು ತಿಳಿದುಕೊಳ್ಳಿಕ್ಕೆ ಕೃಪೆ ಕೊಡು ಸ್ವಾಮಿ. ಅನೇಕರು ಸಾಲಗಾರರಾಗಿದ್ದಾರೆ, ಅದರೆಲ್ಲದರಿಂದ ಬಿಡುಗಡೆ ಕೊಡು. ಎಲ್ಲ ವಿಷಯಗಳಲ್ಲಿ ಸಾಲಕ್ಕೆ ಒಳಗಾಗ್ತಾ ಇದ್ದಾರೆ, ಇನ್ನು ಮುಂದೆ ಅದನ್ನು ಬಿಟ್ಟು ನಿನ್ನ ಮೇಲೆ ನಂಬಿಕೆ ಇಡಲಿಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯ ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ, ನಿಮಗೆ ಪ್ರಯೋಜನಕರವಾಗಿರುವುದಾದರೆ ಇದನ್ನು ಅನೇಕರಿಗೆ ಕಳಿಸಿಕೊಡಿ. ಅನೇಕರು ಸಾಲಗಾರರಾಗಿ ಬಳಲಿ ಹೋಗ್ತಾ ಇದ್ದಾರೆ, ಅನೇಕರು ಮರಣಕ್ಕೆ ಈಡಾಗ್ತಾ ಇದ್ದಾರೆ. ಅವರೆಲ್ಲರೂ ಕೇಳಿ ಇನ್ನು ಮುಂದೆ ಸಾಲದಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಸಮಾಧಾನ ಸಂತೋಷವಾಗಿ ಹೋಗಲಿ. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord.